ಅದು ಪಾಪದ ಆನೆ, ದೇವರಂತ ಆನೆ ಅದು. ನಿಜವಾಗಿ ಹೇಳ್ಬೇಕಾದ್ರೆ ಸ್ಪೀಡು, ಅದರಂತ ಸ್ಪೀಡ್ ನಡೆಯುವ ಆನೆ ಯಾವುದೂ ಇಲ್ಲ. ಈಗ ಅಭಿಮನ್ಯು ಅದು ಹತ್ರ ಬಂದಾಗ ಫೈಟ್ ಅಲ್ಲಿ ಬೀಳ್ತದೆ ಬಿಟ್ರೆ ಬಾಕಿ ಟೈಮಲ್ಲಿ ಇದೆ ಸ್ಲೋ.
ಹ್ಮ್.
ಬಟ್ ಗಜೇಂದ್ರ ಭಯಂಕರ ವಾಕರ್, ಬಹಳ ಸ್ಪೀಡ್ ಹೋಗ್ತದೆ. ಗಂಟೆಗೆ ಏಳು ಕಿಲೋಮೀಟರ್, ಎಂಟು ಕಿಲೋಮೀಟರ್, ಒಂದೊಂದ್ಸತಿ ಸ್ಪೀಡ್ ಫೋರ್ಸ್ ಅಲ್ಲಿ ಹೋಗುವಾಗ ಹನ್ನೆರಡು ಕಿಲೋಮೀಟರ್ ಅಲ್ಲಿ ಎತ್ತೀವಿ ಅದನ್ನ.
ಅದು ಕಾರ್ಯಾಚರಣೆ ಬರ್ತಿದೆ ಸರ್?
ಓ ಭಯಂಕರ.
ಅದ್ರ ಜೊತೆ ತುಂಬಾ ಇದೆ.
ಹಾ,
ಅದು ಮುಂಚೆ ಕ್ಯಾಪ್ಟನ್ ಆಗಿತ್ತಾ ಈಗ ಅಭಿಮನ್ಯು ರೀತಿ?
ಇಲ್ಲ ಇಲ್ಲ ಇಲ್ಲ, ಕ್ಯಾಪ್ಟನ್ ಇಲ್ಲ, ಕ್ಯಾಪ್ಟನ್ ಬೇರೆ ಆನೆಗಳು.
ಹಾ.
ಇದು ಕಟ್ಟಿ ಎಳಿಸ್ಲಿಕ್ಕೆ, ಇದು ಮುಂದೆ ಕಟ್ಲಿಕ್ಕೆ, ಹಿಂದೆ ಕಟ್ಲಿಕ್ಕೆ, ಎತ್ತಲಿಕ್ಕೆ, ಮತ್ತೆ ಇವರು ಆನೆದು ಇದಕ್ಕೆ ಇವರಿಗೆ ಮೆಟ್ಟದಂಗೆ ಕಾಲಿಗೆಲ್ಲ ಹಗ್ಗ ಕಟ್ಲಿಕ್ಕೆ, ಮಾಡ್ಲಿಕ್ಕೆ, ಬಿಚ್ಚಲಿಕ್ಕೆ, ಇಂಥದ್ದು ಕೆಲಸ ಸಪೋರ್ಟಿಂಗ್ ಇದು ಉಂಟಲ್ಲ. ಪ್ಲಸ್ ಇದು ಇಂಪಾರ್ಟೆಂಟ್. ಈಗ ಜಿಗ್ಗು ಕಾಡು ಒಂದೊಂದು ಇದರಲ್ಲಿ ಮಾಲಂಬಿ ಕಾಡಿನ ಇದರಲ್ಲೆಲ್ಲ ಒಂದು ಸ್ವಲ್ಪ ಅದೊಂದು ಮುಳ್ಳು ಒಂದು ಕಾಯಿ ಎಲ್ಲ ಆಗ್ತದೆ, ನೂನು ಕಾಯಿ ಅಂತೆಲ್ಲ ಹೇಳ್ತಾರಲ್ಲ, ಅದು ಬಾಡಬಕ್ಕದ ಟೈಪು, ಅದು ಭಯಂಕರ.
ಹ್ಮ್ ಹ್ಮ್ ಹ್ಮ್
ಅದು ಮೈ ಗೈ ಮುಖ ಗಿಖ ಸಿಕ್ಕಿ ಬಟ್ಟೆ ಹರಿದು ಬಿಡ್ತದೆ. ಅಂತ ಇದರಲ್ಲಿ ಏನ್ ಮಾಡ್ತೀವಿ ನಾವು, ಒಂದೊಂದ್ಸತಿ ಆನೆ ಮೇಲೇನು ಹೋಗ್ತೀವಿ. ಆಗ ಹೋಗುವಾಗ ಡಾಟಿಂಗ್ಗೆ ಹೋಗುವಾಗ ಇದ್ದಿದ್ದು ಗಜೇಂದ್ರ ಮೇಜರ್ ಭಯಂಕರ ಸ್ಪೀಡ್ ತೆಗಿ ಅಂದ್ರೆ ಸ್ಪೀಡ್ ತೆಗೆದ್ರೆ ಕಾಡಾನೆ ಅಟ್ಟಿಸ್ಕೊಂಡು ಹೋಗ್ತದೆ ಹೋದಂಗೆ, ಆ ಮುಖ ಕೊಟ್ಟು ನಿಲ್ತದೆ.
ಹ್ಮ್. ಮುಖ ಕೊಟ್ಟು ನಿಲ್ಲುತ್ತೆ.
ಇದು ನಾವು ಹಂಗೆ ಮೇಲೆ ಬೀಳ್ಲಿಕ್ಕೆ ನಾವು ಇದ್ದೇವಲ್ಲ, ನಾವು ಬಿಡೋದು ಇಲ್ಲ. ಬಟ್ ಅಭಿಮನ್ಯು ಅಂತದ್ರಲ್ಲಿ ಇದು ಮುಖ ಕೊಡೋದ್ರಲ್ಲಿ ಹುಷಾರು, ಬಟ್ ಆ ಸ್ಪೀಡ್ ಇಲ್ಲ. ಬಟ್ ಅದು ಗಜೇಂದ್ರ ಡಾಟಿಂಗ್ ಎಲಿಫೆಂಟ್ ಅಂತಾನೆ ಹೆಸರು ಮಾಡ್ಬಿಟ್ಟಿದ್ದು.
ಹ್ಮ್.
ಅದಕ್ಕೆ ಹೆಂಗೆ ಬೇಕು ಹಂಗೆ ಹತ್ತಿತ್ತು ಆನೆ ಸ್ಪೀಡು, ಆ ಕಾಡಾನೆಗೆ ಸರಿಯಾಗಿ ಸ್ಪೀಡ್
ನಿಮ್ ಸರ್ವಿಸ್ ಇಂದ ಅಭಿಮನ್ಯು ನಾನು ಕ್ಯಾಪ್ಟನ್ ಫೇಮಸ್ ಅಭಿಮನ್ಯು ಅರ್ಜುನ.
ಇಲ್ಲ. ಆಗ ನಾವು ಈ ಕ್ಯಾಪ್ಟನ್ ಗಿರಿ ಕೊಟ್ಟಿಲ್ಲ. ಈಗ ಅಂದ್ರೆ ಒಂದಕ್ಕಿಂತ ಒಂದು ಆಗ ಕಾಂಪಿಟೇಟರ್ಸ್ ಇತ್ತು,
ಹಾಗೆ
ಸ್ಟ್ರಾಂಗ್ ಇತ್ತು ಆನೆಗಳು.
ಕ್ಯಾಪ್ಟನ್ ಅಂತ ಬಂದಿದ್ಯಾ ಯಾವಾಗ ಸರ್ ನೇಮು?
ಕ್ಯಾಪ್ಟನ್ ಅಂತ ಹೇಳಿ ಬಂದಿದ್ದು ರೀಸೆಂಟ್ಲಿ ನಾ ಬನ್ನೇರುಘಟ್ಟೆಗೆ ಹೋಗಿ ನಂತರ ಸಾವನದುರ್ಗ ಅಲ್ಲಿ ಆನೆ ಹಿಡಿಯಕ್ಕೆಲ್ಲ ಹೋದ್ಮೇಲೆ ಅದಕ್ಕೆ ಕ್ಯಾಪ್ಟನ್ ಅಂತ ಇದು ಮಾಡಿದ್ದು.
ಎರಡ್ ಸಾವಿರದ ಇಸ್ವಿ ಆದ್ಮೇಲೆ. ಆಮೇಲೆ ಎರಡು ಟೀಮ್ ಮಾಡ್ತಾರೆ, ಅರ್ಜುನ ಒಂದು, ಅಭಿಮನ್ಯು ಒಂದು ಟೀಮ್, ಎರಡು ತರ ಕಾರ್ಯ.
ಆ ನಂತರ ಅದು ಈಗ ಮಾಡಿದ್ದು ಅಷ್ಟೇ. ಹೀಗಾಗಿ ಎರಡು ಟೀಮ್ ಮಾಡಿದ್ದು. ಮೊದಲು ಸೆಲೆಕ್ಟೆಡ್ ಅಷ್ಟೇ ತಗೊಂಡು ಹೋಗ್ತಿದ್ದೋ ಅದರಲ್ಲಿ. ಬಟ್ ಸಾವನದುರ್ಗದಲ್ಲೆಲ್ಲ ಧೈರ್ಯ ಆನೆ, ಶಕ್ತಿಗಿಂತ ಯುಕ್ತಿಯೇ ಮೇಲು ಅಂತ ಹೇಳ್ತೀವಲ್ಲ ಹಂಗೆ ಇದು ಆ ಧೈರ್ಯ.
ಹಾ.
ಈಗ ಸಾವನದುರ್ಗದಲ್ಲಿ ಆ ಟಿಪ್ಪುದು ಆ ಪಿರಂಗಿ ಎಲ್ಲ ಹೊಡೆದ ಗುಂಡಲ್ಲಿರುವ ಅದೊಂದು ಕಲ್ಲು ಬಂಡೆ ಉಂಟಲ್ಲ, ದೊಡ್ಡ ಬಂಡೆ, ಆ ಬಂಡೆದ ಇದರ ಕೆಳಗೆ ಅದೊಂದು ಕಾಡು, ಆ ಮುಳ್ಳು ಕಾಡನ್ನ ಹೇಳಿದ್ದು, ಆ ಮೈಯೆಲ್ಲ ಪರಚುವಂಥದ್ದು. ಐದು ಮೂರು ಎರಡು ಮೂರು ದಿವಸ ಆನೆ ಹಿಂದೆ ಸುತ್ತಿ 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 ಆದ್ರೂ ಹೋಗಿ ಮೂರನೇ ದಿವಸವರೆಗೆ ಆಗ್ಲಿಲ್ಲ. ಹೋಗಿ ಆ ಮುಳ್ಳು ಒಳಗಡೆ ಹೋಗಿ ಆ ಕಲ್ಲು ಬಂಡೆ ಪಕ್ಕ ಸೇರ್ಕೊಳ್ತು. ಒಂದ್ ದಿವಸ ಅದು ಬೆಳಿಗ್ಗೆ ಒಂದು ಹತ್ತು ಗಂಟೆಗೆ ನಾವು ಹೋಗಿ ಇನ್ನು ಅಲ್ಲಿಂದ ಒಂದು ರೋಡು, ಆ ರೋಡ್ ಆ ಮಧ್ಯೆ ಒಂದು ಅಷ್ಟೇ ಇದರಲ್ಲಿ ಕಾಡು, ಆ ಕಾಡಲ್ಲಿ ನಿಂತು ಬಿಡ್ತು. ಇನ್ನೆಂತ ಮಾಡೋದು ಅಂತ ಹೇಳಿ ಬೆಳಿಗ್ಗೆನೆ ಹೋಗಿ ಏಳು ಗಂಟೆಗೆ ಹೋಗಿ ಇಲ್ಲಿ ಕಾದು, ಇದು ಕಾಡಿಂದ ಎಷ್ಟು ನಿಲ್ಲಕ್ಕಾಗಲ್ಲ, ಅಲ್ಲಿ ತಿನ್ನಕ್ಕೇನಿಲ್ಲ, ದಾಟ್ಲೇಬೇಕು ಈ ಕಡೆ, ನೋಡೋಣ ಅಂತ ಹೇಳ್ಕೊಂಡು ಅಂತ. ಸೊ ಇದು ಸುಮಾರು ಹತ್ತು ಒಂದು ಹತ್ತು ಗಂಟೆ ಹತ್ತು ಹೊತ್ತಿಗೆ ದಾಟಿತು.
ಒಂದು ಎರಡು ತೆಗಿ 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 ಮುಂದಕ್ಕೆ ಅಂತೇಳಿ ನಾವು ಸ್ವಲ್ಪ ದೂರ ಆಗ್ಬಿಟ್ಟು ಹೋದ ಹೋಗ್ತಾ ಇದ್ದೇವೆ. ಹೋದ್ರೆ ಇನ್ನೊಂದು ಅರ್ಥ ಉಂಟು, ಎರಡು ಟಸ್ಕರು ಯಾವ್ದು ಎಲ್ಲಿಂದ ಬಂದು ಸೇರ್ಕೊಳ್ತಾ ಗೊತ್ತಿಲ್ಲ ನಮ್ಗೆ ರಾತ್ರಿ. ಇದು ಎರಡು ಇದೆ ಟಸ್ಕರ್ಸು, ಎರಡು ಜೊತೆಲಿ ದಾಟ್ತು. ನಾವು ಹೋದ ಅಲ್ಲಿಂದ ಆ ಕಡೆಯಿಂದ ಅರ್ಜುನನ ಬಾ ಅಂತ ಹೇಳಿದೆ, ಅರ್ಜುನ ಹಂಗೆ ಬಂತು. ಹಿಂಗೆ ಹೋದಾಗ ಒಂದು ಹಳ್ಳ ಇದೆ, ಹಳೆ ಕೆರೆ, ಅದು ಇದೆಲ್ಲ ಆಗಿದೆ, ನೀರು ಬತ್ತಿ ಹೋಗಿದೆ. ಅದು ಸಮ್ಮರೇ ಈ ಇಂಥ ಸೀಸನ್ ಇದರಲ್ಲಿ ಫುಲ್ ಬತ್ತಿ ಹೋಗಿದೆ. ಅದು ಸ್ಲೋಪ್, ಕೆರೆ ಹಿಂಗೆ ಸ್ಲೋಪ್ ಇದೆ ಇದರಲ್ಲಿ. ಅವು ಏನಾಗಿದೆ, ಹೋಗಿ ಆ ಹಳ್ಳ ಕೇಳಿದು ಆ ಕಡೆ ಹತ್ತಬೇಕು. ಆ ಇದು ಅಂತ ಅಂತ ಇದೆಲ್ಲ ಒಂದು ಆರಡಿ ಏಳಡಿ ಆಳ ಅಷ್ಟೇ ಈ ನಮಗೆ ಈ ಸ್ಲೋಪ್ ಇದರಲ್ಲಿ. ಅಲ್ಲಿ ಹೋಗಿ ಹಳ್ಳ ಇಳಿದ್ಬಿಟ್ಟು ಎರಡು ಜೊತೆಲಿ ನಿಂತಿದೆ ಹಿಂಗೆ ಕೋಡ್ ಎತ್ಕೊಂಡು ಚಾರ್ಜ್ ಮಾಡಕ್ಕೆ, ಫುಲ್ ಚಾರ್ಜಿಂಗ್ ಪೊಸಿಷನ್ ರೆಡಿ ಇದರಲ್ಲಿ. ನಾವು ಅಭಿಮನ್ಯು ಮೇಲೆ ಇದ್ದೇನೆ, ಇದರಲ್ಲಿ ಹೋಗ್ತಾ ಇದ್ದೀವಿ. ಹೋಗಿ ಸ್ವಲ್ಪ ಹೋಗೋ ಎರಡು ಆನೆ ರೆಡ್ಡಿಯಾಗಿ ನಿಂತಿದೆ, ಒಂದೇ ಸತಿ ಜೊತೆಲೇ ನಿಂತುಂಟು ಎರಡು ಮೇಲೆ ಬೀಳಕ್ಕೆ. ಏನು ಮಾಡೋದೀಗ, ಸ್ವಲ್ಪ ನಿಲ್ಲಿಸುವ ವಸಂತ ನೋಡೋಣ ಎರಡು ನಿಮಿಷ, ಅವ್ರದ್ದು ರಿಯಾಕ್ಷನ್ ಏನು ಅಂತ ನೋಡುವ ಇದರಲ್ಲಿ ಅಂತ. ಆ ನಿಲ್ಸಿದೋ ಇದು ಬಿಡೋದಿಲ್ಲ, ಇದು ಕಾಲು ಕೈತದೆ, ಹಿಂಗೆ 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 ಆಡೋದು. ಕೊನೆಗೆ ಏನ್ ಮಾಡೋದು ಸ್ವಾಮಿ, ಇದ್ದಕ್ಕಾಗೋದಿಲ್ಲ ಅಲ್ಲ, ಏನ್ ಮಾಡೋದು ಅಂತ ಹೇಳುದು. ಇವನು ಸ್ವಲ್ಪ ಅಂಶ ಲೂಸ್ ಕೊಟ್ಟಂಗೆ ಹೋಗಿ ಆ ಕೆರೆದ ಎಡ್ಜಿಗೆ ತಲುಪಿತು ಇದು.
ಹ್ಮ್.
ಅದೇ ಅದೇ ಎಳೆದಿಡಿ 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 ಅಷ್ಟೇ. ಇನ್ನು ಆ ಗೋಡೆ ನಾವು ಇನ್ನು ದಾ ಹಳ್ಳದಿಂದ ಇಳಿದ್ರೆ ಆ ಗೋಡೆ ಹತ್ರ ಎರಡು ನಿಂತಿದೆ ಇದರಲ್ಲಿ. So it's a tricky position. ಈಗ ನಾವು ಏನು ಡಿಸಿಷನ್ ತೆಗೆದು ಅಕಸ್ಮಾತ್ ಎರಡು ಆನೆ ಎಕ್ದಮ್ ಬಿದ್ದರೆ ನಾವು ಇಲ್ಲ, ಮಾವುತನೂ ಇಲ್ಲ, ಅಕಸ್ಮಾತ್ ಆನೆದು ಹೆಂಗಾಗ್ತದೆ ಏನು ಕತೆ ಅಂತ ಹೇಳೋದು ಎಲ್ಲ ನಾವು ಸ್ವಲ್ಪ ನಾಳೆ ಎಲ್ಲ ತಪ್ಪು ನಮ್ಮ ತಲೆಗೆ ಹೊರ್ಸ್ಬಿಡ್ತಾರೆ.
ಹಿಂಗೆ ಸರ್, ಒಂದ್ ಕೈಯಲ್ಲಿ ಹಗ್ಗ ಇಟ್ಕೊಂಡಿರ್ತೀರಾ, ಇನ್ನೊಂದ್ ಕೈಯಲ್ಲಿ ನಿಮ್ ಗನ್?
ಹಾ, ಎರಡು ಕೈಲು, ಒಂದು ಕೈಲಿ ಕೋವಿ, ಒಂದು ಕೈಲಿ ಹಗ್ಗ ಇಟ್ಕೊಂಡಿರ್ತೀವಿ, ಇನ್ನೊಂದು ಹಗ್ಗಕ್ಕೆ ನಾನು ಹಗ್ಗದ ಗ್ಯಾಪ್ನಲ್ಲೆಲ್ಲ ಹಾಕಿ ಕಾಲ್ನೆಲ್ಲ ಸಿಕ್ಸ್ಬಿಡ್ತೀನಿ, ಬೀಳೋದಿಲ್ಲ ಆನೆ ಅಲ್ಲಿಂದ.
ಹಾ. ಹಾ.
ಹಿಂಗೆ ಅದೆಲ್ಲ ಪ್ರಾಕ್ಟೀಸ್ ಹಗ್ಗ ಆಗ್ಲೇ ಆಗ್ಬಿಟ್ಟಿದೆ.
ಎಷ್ಟೊಂದು ಮೂರ್ ಜನ ಇರ್ತೀರಾ ಸರ್? ಮಾವುತ, ಡಾಕ್ಟರ್, ಅಸಿಸ್ಟೆಂಟ್.
ಆಕ್ಚುಲಿ ಇನ್ನು ಯಾರಾದ್ರೂ ಒಂದು ಅಸಿಸ್ಟೆಂಟ್. ಅಲ್ಲಿಂದ ಆ ಸ್ಲೋಪಿಗೆ ಇಳಿದಿತ್ತು, ಇಳಿದೇ ಇತ್ತು ಆನೆ, ಎರಡು ಕಾಲು ಕೆಳಗೆ ಇಟ್ಟೇ ಬಿಡ್ತು. ಅವು ಎರಡು ಹಂಗೆ ಹಿಂಗೆ ಆಡ್ತಾ ಉಂಟು ಜೊತೆಲೇ ನಿಂತ್ಕೊಂಡು ಕೋಡೆತ್ತಿ. ಇದಕ್ಕಿಂತ ದೊಡ್ಡದು ಉಂಟು, ಆಲ್ಮೋಸ್ಟ್ ಈಕ್ವಲ್ ಈಕ್ವಲೇ ಇದೆ ಎರಡು ಆನೆ, ಒಂದಂತೂ ಇದಕ್ಕಿಂತ ದೊಡ್ಡದೇ ಇದೆ. ಏನು ಮಾಡೋದು ಅಂತೇಳಿ ಅಂಕುಶ ಹಾಕಿ ತೂತ ಆಗ್ಬಿಡ್ತಿಲ್ಲಿ, ಸ್ಕಿನ್ ತೂತಾಗಿ ಎಳೆದು ಹಿಡಿದ್ರು ಇದು ಕಾಲು ಮೆಟ್ತಾ ಉಂಟು. ನಾವು ಸ್ಲೋಪಿಂಗ್ಗೆ ಇದರಲ್ಲಿ ಆನೆ, ನಾವು ಈ ಪೊಸಿಷನ್ ಅಲ್ಲಿ ಎಂತ ಮಾಡೋದು ಸರ್, ಎಂತ ಮಾಡೋದು ಸರ್, ಆ ಎಂತ ಮಾಡೋದು ಸರ್ ಅಂತ ಹೇಳಿದ್ರು. ಮೆಲ್ಲ ನನಗೆ ತಿರುಗಿ ವಸಂತ ಹಂಗೆ ಬಗ್ಬಿಟ್ಟು, ಏನ್ ಮಾಡೋದು ಸ್ವಾಮಿ, ಏನ್ ಮಾಡೋದು ಸ್ವಾಮಿ, ಏನ್ ಮಾಡೋದು ಸ್ವಾಮಿ ಅಂತ. ಈಗ ನಾನು ಏನು ಡಿಸಿಷನ್ ತೆಗಿಯೋಂಗಿಲ್ಲ, ಈಗ ನಂದು ಮೈಂಡ್ ಎಂತ ಮಾಡೋದು ಈಗ, ಎರಡು ಆನೆ, ಈಗ ನಾವು ಮೇಲೆ ಕೂತ್ಕೊಂಡವ್ರ ಗತಿ ಏನು, ಹಾಂ, ನಾ ನನ್ನ ಜೊತೆ ನಾಗರಾಜ್ ಡಾಕ್ಟ್ರು ಅವತ್ತು ನಾಗರಾಜ್ ಡಾಕ್ಟ್ರು ಇದ್ದಾರೆ ನನ್ನ ಜೊತೆಲಿ, ನಾನು ನಾಗರಾಜ್ ಡಾಕ್ಟ್ರು ವಸಂತ ಇದರಲ್ಲಿ. ಇನ್ನು ಇದನ್ನ ಕೇಳಿ ಕೇಳಿ ನನಗೂ ಸ್ವಲ್ಪ ಪೇಷನ್ಸ್ ಕಡಿಮೆ ಆಯಿತು. ಆಗೋದಾಗ್ಲಿ ಬಿ ಒದ್ದು ಬಿಟ್ಬಿಡು ಮಾರಾಯ ಅಂತ ಹೇಳಿದೆ. ನೀವು ಗಟ್ಟಿ ಹಿಡ್ಕೊಳ್ಳಿ ಸ್ವಾಮಿ, ನಾನು ಸ್ವಲ್ಪ ಹಿಂದಕ್ಕೆ ಬರ್ತೀನಿ, ನೀವು ಸ್ವಲ್ಪ ಹಿಂದೆ ಜರ್ಕೊಳ್ಳಿ ಅಂದ. ಅವನ ಹಿಂದೆ ಜರುಗಿ ನಾನು ಹಿಂದೆ ಜರುಗುವಾಗ ಅವನ ಹಿಂದೆ ಜರುಗುವವರೆಗೆ ಆನೆ ಬಿದ್ದಾಯ್ತು. ಇದರಲ್ಲಿ ಹೋಗಿದ್ದು ಒಂದು ಕೊಡ್ತು, ಒಂದಕ್ಕೆ ಒಂದು ಕೊಟ್ಟು ಇದಕ್ಕೊಂದು ಕೊಟ್ಟು, ಅಷ್ಟರೊಳಗೆ ಅದು ಈ ಕಡೆ ಕೊಟ್ಟಾಗ ಈ ಶೋಲ್ಡರ್ ಇಲ್ಲಿಗೆ ಹೊಡೆದ್ಬಿಡ್ತು, ಬಿದ್ದೋಯ್ತಾನೆ ಬ್ಯಾಲೆನ್ಸ್ ತಪ್ಪಿ.
ಹಾಂ.
ಅಲ್ಲಿಂದ ಇದಕ್ಕೊಂದು ಕೊಡ್ತು, ಇದಕ್ಕೊಂದು ಕೊಟ್ಟು ಅದು ಎದ್ದು ಚಾರ್ಜ್ ಮಾಡಕ್ ಬಂತು, ಇನ್ನೊಂದು ಕೊಡ್ತು, ಅದು ಹಂಗೆ ಹತ್ತು ಬಿಡ್ತು. ಅಷ್ಟರೊಳಗೆ ಇದಕ್ಕೊಂದು ಕೊಡ್ತು, ಇದು ಹತ್ತಿ ಓಡ್ಬಿಡ್ತು.
ಆಮೇಲೆ ಡಾರ್ಟು ಆಮೇಲೆ ಮಾಡೋದು
ಇಲ್ಲ, ಅದು ಹತ್ತೋಗ ಹೊಡೆದ್ಬಿಟ್ಟು ಎರಡನೇ ಆನೆ ಯಾವ್ದು ಹತ್ತಿ ಓಡೋಗ ಎರಡನೇ ಆನೆಗೆ ಬರೋ.
ಸರ್. ಅದೆಷ್ಟೊಂದು ಹಂಡ್ರೆಡ್ ಮೀಟರ್ಸ್ ಹೋಗುತ್ತಾ ಡಾರ್ಟಿಂಗ್ ಪ್ಯಾಕೆಟ್?
ಅದು ವೇರಿಯಸ್ ಆ ಸ್ಪೀಡಿನಲ್ಲಿ ಒಂದು ಪಿಕ್ ಆಗುವಾಗ ಒಂದು ಐದು ನಿಮಿಷಕ್ಕೆ ಒಂದು ಸ್ವಲ್ಪ ಸ್ಲೋ ಡೌನ್ ಆಗ್ತದೆ. ಐದರಿಂದ ಒಂದು ಎಂಟು ನಿಮಿಷ ಚೆನ್ನಾಗಿ ಇಂಜೆಕ್ಷನ್ ಎಲ್ಲಾದರೂ ಕರೆಕ್ಟಾಗಿ ಡಾರ್ಟ್ ಆದರೆ ಐದು ನಿಮಿಷದಿಂದ ಎಂಟು ನಿಮಿಷದ ಒಳಗಡೆ ಬೀಳ್ ಬೀಳಲೇಬೇಕು.
ನೀವು ಅಲ್ಲೇ ಏನ್ ಮಾಡೋದು ಸರ್? ಹೆಂಗೆ ಕಣ್ಣು ನೋಡಿ ಏನ್ ಮಾಡೋದು ಏಮಿಂಗು?
ಏನಿಗೆ ನಾನು ಈಗ ಹೆಂಗೋ ಹೊಡೆದು ಬಿಡ್ತೀನಿ, ನಾನು ಎಲ್ಲಿಗಾದ್ರೂ ಹೊಡಿತೀನಿ ಅಂತ ಯಾವ್ದಾದ್ರು ಒಂದು ಜಾಗಕ್ಕೆ ಎಲ್ಲಿ ಚಾನ್ಸ್ ಸಿಕ್ತು ಅಲ್ಲಿ ಹೊಡೆದ್ಬಿಡ್ತೀನಿ. ಗುತ್ತಿಗೆ ಗುತ್ತಿಗೆ ಎಲ್ಲ ಹೊಡೆದ್ಬಿಟ್ಟಿದ್ದೀನಿ ಇದರಲ್ಲಿ. ಅಂದ್ರೆ ನಾವು ಆರನೇ ಕ್ಲಾಸ್ ಏಳನೇ ಕ್ಲಾಸಲ್ಲಿ ಕೋವಿಡ್ದವರು ಅಂತ.
ಹಾಂ,
ಸೊ ನಮಗೆ
ಸರ್ ನೀವು ಈಗ ಅಲ್ಲ ಈಗ ಕಾಡಾನೆ ಐಡೆಂಟಿಫೈ ಮಾಡ್ತೀರಲ್ಲ, ಅವಾಗಲೇ ಡೋಸ್ ಫಿಲ್ ಮಾಡ್ಕೋತೀರಾ ಹಿಂಗೆ?
ಇಲ್ಲ, ಅದು ಈಗ ಡ್ರಗ್ ಸೇಫ್.
ಹಾಂ
ಈಗ ನಮಗೆ ಅದೇನಕ್ಕೆ ಅಂದ್ರೆ ರಿವರ್ಸಲ್ ಏಜೆಂಟ್ ಉಂಟು, ಅದನ್ನ ಕೂಡಲೇ ಈಗ ನಾವು ಈ ಹತ್ತು ನಿಮಿಷದಲ್ಲಿ ಆ ಟ್ರ್ಯಾಕಿಂಗ್ ಟೈಮ್ ನಮ್ಗೆ ಇಂಪಾರ್ಟೆಂಟ್.
ಹಾಂ ಹಾಂ ಟ್ರಾಕಿಂಗ್ ಡೇಟಾ.
ಈ ಜೊತೆಲಿ ಹೋದಾಗ ಹತ್ತು ನಿಮಿಷದಲ್ಲಿ ಅದಕ್ಕೆ ಇದಾದಾಗ ಇಮಿಡಿಯೇಟ್ ನಾವು ತಲುಪಿದಾಗ ಈಗ ಆ ಆನೆದು ಆಗ ನಮಗೆ ಗೊತ್ತಾಗ್ತದೆ ಇದರಲ್ಲಿ. ಸೊ ನಾವು ಕೊಟ್ಟ ಡೋಸ್ ಜಾಸ್ತಿ ಆಯ್ತು, ಈಗ ಆನೆದು ಸೈಜ್ ಕಡಿಮೆ ಆಯ್ತು. ಅಕಸ್ಮಾತ್ ಆನೆದು ಸೈಜ್ ಕಡಿಮೆ ಆಯ್ತು, ನಾವು ಅಲ್ಲ ಹೆಚ್ಚಿದೆ, ನಾವು ಕೊಟ್ಟ ಡೋಸೇಜ್ ಕಡಿಮೆ ಇದೆ, ಬೇಗ ಡ್ರಾ ಮಾಡಿ ಆಗ ಮೊದಲಿಗೆ ನಾವು ಚುಚ್ಚು ಕೊಡ್ಬೋದು. ಇಲ್ಲ ಅಂದ್ರೆ I V instant. ಈಗ ನಾನು ಮೂರು ಎಮ್ ಎಲ್ ಹಾಕಿದೆ ಅಂತ ಹೇಳಿ ಅದಕ್ಕೆ ಎರಡೂವರೆ ಎಮ್ ಎಲ್ ಎ ಸಾಕು, ಪಾಯಿಂಟ್ ಫೈವ್ ಎಮ್ ಎಲ್ ನ ಬೇಗ I ವಿಯಲ್ಲಿ ಸಿರಿಂಜಿನಲ್ಲಿ ನ್ಯೂಟ್ರಲೈಸ್ ಮಾಡಿ ಎಷ್ಟು ಬೇಕು ಅಷ್ಟನ್ನೇ ಉಳಿಸ್ಕೊಳ್ಬೋದು. ಅದೊಂದು ಈ ಬಟನ್ ಆಫ್ ಆನ್ ಮಾಡಿದಂಗೆ. ಸೊ ಅದಕ್ಕೆ ಬೇಕಾದಂತ ಆಂಟಿಡೋಟ್ ಇದೆ ಇಮಿಡಿಯೇಟ್. ಅದು I V ಕೊಟ್ಟಾಗ ವಿತ್ ಇನ್ ಸೆಕೆಂಡ್ಸ್ ಅದು ಆಕ್ಟ್ ಮಾಡ್ತದೆ. ಸೊ ನಮಗೆ ಎಷ್ಟು ಪೋರ್ಷನ್ ಹೆಚ್ಚಾಗ್ಬಿಟ್ಟಿದೆ ಅಂತ ಈಗ ಸಸ್ತಿತ ಏನೋ ದೊಡ್ಡ ಆನೆಗೆ ಲೋಡ್ ಮಾಡ್ಕೊಂಡಿರ್ತೀವಿ, ಯಾವ್ದು ಸಿಗ್ತದೆ ಹೇಳೋದ್ರಲ್ಲಿ ಸಣ್ಣ ಆನೆ ಸಿಕ್ತು ಹೊಡೆದ್ಬಿಟ್ಟಿರ್ತೀವಿ.
ಹಾಂ, ತಪ್ಪಾಗಲ್ಲ.
ಸೊ ಅದು ಜೊತೆಲೆ ಹೋಗ್ತೀವಿ ನಾವು. ಹೋದಾಗ ಬಿದ್ದ ಕೂಡಲೇ ಅದೇನು ಎಕ್ಸ್ಟ್ರಾ ಆಗಿದೆ ಅಂತ ಹೇಳೋದನ್ನ ನ್ಯೂಟ್ರಲೈಸ್ ಮಾಡ್ಬಿಡ್ತೀವಿ.
ಓಕೆ
ಸೊ ಅದೇನು ಬೇಕೋ ಅದನ್ನು ಉಳಿಸ್ಕೊಂಡು ಇದು ಮಾಡ್ತೀವಿ.
ಸರ್, ರಿವರ್ಸ್ ಮಾಡೋದು ಎಷ್ಟು ಒಂದು ಐದು ನಿಮಿಷದಲ್ಲಿ ಎದ್ಬಿಡುತ್ತಾ?
ಇಲ್ಲ, ರಿವರ್ಸ್ ಮಾಡೋದು ಒಂದೊಂದು ಸತಿ ಬಹಳ ಫಾಸ್ಟ್ ಆಗ್ಬಿಡ್ತದೆ. ಒಂದೊಂದು ಸತಿ ನಾವು ಸಿರಿಂಜ್ ವಿಡ್ರಾ ಮಾಡಿ ಆ ಕಾ ವೇನ್ದು ಬ್ಲಡ್ ಬ್ಲಾಕ್ ಮಾಡೋದಕ್ಕಿಂತ ಮೊದಲೇ ಬಿಡ್ತದೆ.
ಡೈರೆಕ್ಟ್ ಅದು ಹೋಗ್ಬಿಡುತ್ತಾ ಬ್ಲಡ್ ಒಳಗಡೆ?
ಹಾ, ಸ್ಟ್ರೈಟ್ ಹೋಗುತ್ತೆ, ಆಟಿಗೆ ಹೋಗ್ತದೆ, ಅಲ್ಲ, ನಮ್ಮ ಆನೆಗೆ ಹಗ್ಗ ಗಿಗ್ಗ ಎಲ್ಲ ಕಟ್ಟಿರ್ತೀವಲ್ಲ, ಕಾಲಿಗೆ ಅಥವಾ ಮರಕ್ಕೆ ಕಟ್ಟಿರೋದು, ಕಾಲಿಗೆ ಕಟ್ಟಿರೋದು ನಮ್ಮ ಆನೆಗಳಿಗೆ, ನಮ್ಮ ಆನೆಗಳು ಇದ್ದಿರ್ತದೆ.
ಅಷ್ಟೊತ್ತಿಗೆ ನೀವೆಲ್ಲ ಹಿಂದ್ಗಡೆ ಮಾಡ್ತೀರಾ ಸರ್? ಹಾಂ, ಹೌದಾ? ಆ ಗಲಾಟೆ ಸ್ವಲ್ಪ ಮಾಡ್ತಾವೆ ಕೆಲವೊಂದು.
ಹಾಂ, ಕೆಲವೊಂದು ಗಲಾಟೆ ಮಾಡ್ತದೆ. ಹಾಗೆ ನೆಕ್ಸ್ಟ್ ಬೇರೆ ಡ್ರಗ್ ಇದೆ, ಅದು ಆ ಡ್ರಗ್ನಲ್ಲಿ ಅದನ್ನು ದೊಡ್ಡ ಆನೆ ಎಲ್ಲ ಆಗ್ಬಿಟ್ರೆ ಬೇರೆ ಇದರಲ್ಲಿ ನಾವು ಡೋಸೇಜ್ ಕೊಟ್ಟು ಅದನ್ನು ಮಂಕ್ ಈ ಭಂಗಿ ಸೇದಿದವರು ಇರ್ತಾರಲ್ಲ ಹಿಂಗೆ, ಆ ಟೈಪು ಅದನ್ನು ಕಾಮ್ ಮಾಡ್ತೀವಿ.
ಓಕೆ. ಹಾಂ.
ಅದೆಲ್ಲ ಒಂದು ಎಕ್ಸ್ಪೀರಿಯನ್ಸ್ ಬೇಕು, ಚಿಂತನೆ ಬೇಕು.
ಎಕ್ಸ್ಪೀರಿಯನ್ಸ್.